ಹಗ್ಗ ಈ ಸಿನಿಮಾದ ಕತೆ ಏನು ಗೊತ್ತಾ? ಎಸ್, ನಿಮ್ಮ ಗೆಸ್ಸಿಂಗ್ ಕರೆಕ್ಟಾಗಿದೆ. ಈ ಹಗ್ಗ ಸಿನಿಮಾ ಒಂದು ಹಾರರ್ ಜಾನರ್ನ ಸಿನಿಮಾ. ಅದು ಯಾವ ರೀತಿ ಕತೆ ಇರುತ್ತೆ ಅಂತ ನಾನು ನಿಮ್ಗೆ ಇವಾಗ ಡೀಟೇಲಾಗಿ ಹೇಳುವಂಥ ಪ್ರಯತ್ನ ಮಾಡ್ತೀನಿ. ಈ ಹಗ್ಗ ಸಿನಿಮಾದಲ್ಲಿ ಪ್ರಮುಖ ಪಾತ್ರದಲ್ಲಿ ಅಭಿನಯಿಸ್ತಿರೋದು ನಮ್ಮ ಅನು ಅಕ್ಕ. ಅನು ಅಕ್ಕ ಅಂದರೆ ನೀವು ಸೋಷಿಯಲ್ ಮೀಡ್ಯಾದಲ್ಲಿರುವ ಅನು ಅಕ್ಕ ಅಂದ್ಕೋಬೇಡಿ. ನಮ್ಮ ಕನ್ನಡ ಸಿನಿಮಾ ಇಂಡಸ್ಟ್ರಿಯಲ್ಲಿರುವಂತಹ ನಮ್ಮ ಟೈಗರ್ ಪ್ರಭಾಕರ್ ಅವರ ಮಗಳು ಅನು ಪ್ರಭಾಕರ್. ಇವರು ಈ ಸಿನಿಮಾದಲ್ಲಿ ಒಂದು ಪ್ರಮುಖ ಪಾತ್ರವನ್ನು ಅಭಿನಯಿಸಿದ್ದಾರೆ. ಈ ಪಾತ್ರ ಯಾವುದು, ಈ ಸಿನಿಮಾ ಕತೆ ಏನು ಅಂತ ನಾನು ಹೇಳೋದಕ್ಕೂ ಮುಂಚೆ ನೀವೇನಾದರೂ ನಮ್ಮ ಟೈಗರ್ ಪ್ರಭಾಕರ್ ಅವರ ಅಭಿಮಾನಿಗಳಾಗಿದ್ದರೆ, ನಮ್ಮ ಟೈಗರ್ ಪ್ರಭಾಕರ್ ಫ್ಯಾಮಿಲಿಯ ಅಭಿಮಾನಿಗಳಾಗಿದ್ದರೆ ಈ ವಿಡಿಯೋಗೆ ಲೈಕ್ ಕೊಡ್ತಾ ನಾನು ಹೇಳೋ ಕಥೆನ ಕೇಳಿ ಅಂತ ಹೇಳ್ತಾ ಈ ಹಗ್ಗ ಸಿನಿಮಾದ ಕಥೆಯನ್ನು ಪ್ರಾರಂಭ ಮಾಡ್ತಿದ್ದೀನಿ. ಈ ಹಗ್ಗ ಸಿನಿಮಾದ ಕತೆ ಏನು ಅಂದರೆ, ಒಂದು ಹಳ್ಳಿ. ಆ ಹಳ್ಳಿಯಲ್ಲಿ ಒಬ್ಬೊಬ್ಬರನ್ನೇ ಮರಕ್ಕೆ ನೇಣು ಹಾಕಿಸ್ತಾ ಸಾಯಿಸ್ತಾ ಇರ್ತಾರೆ. ಹೀಗೆ ನೇಣಾಕಿ ಸಾಯಿಸೋದು ಯಾರು ಅನ್ನೋದು ತುಂಬ ಕುತೂಹಲಕಾರಿಯಾಗಿರುತ್ತೆ. ಹೀಗೆ ಸಾಯಿಸ್ತಿರೋದು ಯಾರು, ಏನಕ್ಕೆ ಸಾಯಿಸ್ತಿದ್ದಾರೆ ಎಂಬುದು ಒಂಚೂರೂ ಸಹ ಕ್ಲೂ ಇಲ್ಲದೆ ಸಾಯಿಸ್ತಾ ಇರ್ತಾರೆ. ಈ ಒಂದು ಪರಿಸ್ಥಿತಿಯಲ್ಲಿ ಇಲ್ಲಿಗೆ ಪೊಲೀಸ್ನವರು ಬರ್ತಾರೆ. ಪೊಲೀಸವರು ಬಂದರೂ ಕೂಡ ಅವ್ರಿಗೆ ಯಾವುದೇ ಕ್ಲೂ ಸಿಗಲ್ಲ. ಯಾರು ಮಾಡ್ತಿದ್ದಾರೆ ಅಂತ ಕಂಡುಹಿಡಿಯೋಕ್ಕೂ ಕೂಡ ಅವ್ರ ಕೈಯಲ್ಲಿ ಅಸಾಧ್ಯವಾದ ಕೆಲಸವಾಗಿರುತ್ತೆ. ಈ ಅಸಾಧ್ಯವಾದ ಕೆಲಸವನ್ನು ಈ ಸಿನಿಮಾದ ಹೀರೋ ಮತ್ತು ಹೀರೋಯಿನ್ನು ಅದು ಯಾರು ಮರ್ಡರ್ ಮಾಡ್ತಿದ್ದಾರೆ ಅಂತ ಕಂಡುಹಿಡಿಯುವಂಥ ಪ್ರಯತ್ನವನ್ನು ಮಾಡ್ತಾರೆ. ಈ ಹೀರೋ ಮತ್ತು ಹೀರೋಯಿನ್ ನಡುವೆ ಹಳ್ಳಿ ಸೊಗಡಿನ ಪ್ರೇಮ ಕಥೆಯು ಕೂಡ ಈ ಸಿನಿಮಾದಲ್ಲಿ ಬರ್ತಾ ಇರುತ್ತೆ. ಹೀಗೆ ಅವರು ಈ ಒಂದು ಕೆಲಸವನ್ನು ಮಾಡೋದಕ್ಕೆ ಮುಂದಾಗ್ತಾ ಈ ಊರಿನ ಜನರು ಮತ್ತು ಅವರು ಸೇರಿ ಮಂತ್ರವಾದಿಗಳ ಮೊರೆ ಹೋಗ್ತಾರೆ. ಆಗ ಆ ಮಂತ್ರವಾದಿಗಳಿಗೆ ತಿಳಿಯೋದೇನೆಂದರೆ, ಈ ಊರಿನಲ್ಲಿ ಈ ರೀತಿ ಮರ್ಡರ್ ಮಾಡ್ತಾ ಇರೋದು ಒಂದು ದೆವ್ವ ಅಂತ. ಈ ದೆವ್ವದ ಪಾತ್ರ ಮಾಡ್ತಿರೋದು ಯಾರಂತ ಗೊತ್ತಲ್ವಾ? ನಾನು ಆವಾಗಲೇ ಹೇಳ್ದ್ನಲ್ವ, ನಮ್ಮ ಅನು ಪ್ರಭಾಕರ್ ಅವರು. ಈ ಊರಿನಲ್ಲಿ ಈ ರೀತಿ ಮರ್ಡರ್ಗಳು ಮಾಡ್ತಿದೆ ಅಂದರೆ ಈ ದೆವ್ವಕ್ಕೂ ಈ ಊರಿಗೂ ಏನಾದರೂ ಸಂಬಂಧ ಇರಲೇಬೇಕಲ್ವ? ಎಸ್, ಕರೆಕ್ಟ್, ಸಂಬಂಧ ಇದೆ. ಅದು ಏನು ಅಂದರೆ, ಈ ಊರಿನ ಗೌಡ ಆ ಒಂದು ದೆವ್ವ ಪಾತ್ರವಾಗಿದ್ದಂತಹ ಅವಳನ್ನು ತನ್ನ ಆಸೆಯನ್ನು ಈಡೇರಿಸಿಕೊಳ್ಳೋಕ್ಕೆ ಪುಸಲಾಯಿಸ್ತಾನೆ. ಅವಳು ಒಪ್ಕೊಳ್ಳಲ್ಲ. ಆಗ ಅವರು ಜನಗಳೊಂದಿಗೆ ಸೇರಿ ಅವಳನ್ನು ನೇಣಾಕಿ ಸಾಯಿಸ್ತಾರೆ. ಅವಳು ಸಾಯುವಂತಹ ಪರಿಸ್ಥಿತಿಯಲ್ಲಿ ನಿಮ್ಮನ್ನು ಕೂಡ ಇದೇ ರೀತಿ ಸಾಯಿಸ್ತೀನಿ ಅನ್ನುವಂತಹ ರೀತಿಯಲ್ಲಿ ಶಬ್ದ ಮಾಡಿ ಪ್ರಾಣ ಬಿಡ್ತಾಳೆ. ಹಾಗೆ ಪ್ರಾಣ ಬಿಟ್ಟವಳು ಈಗ ದೆವ್ವ ಆಗಿ ಅವರನ್ನು ಒಬ್ಬೊಬ್ಬರನ್ನೇ ಆಗಿ ಬಲಿ ತಗೊಳ್ತಾ ಇರ್ತಾಳೆ. ಈ ವಿಷಯ ಗೊತ್ತಾದ ಮೇಲೆ ಮಂತ್ರವಾದಿಗಳು ಮಾಟ ಮಂತ್ರಗಳನ್ನು ಮಾಡಿ ಅವಳನ್ನು ತಡೆಯುವಂತಹ ಪ್ರಯತ್ನವನ್ನು ಮಾಡ್ತಾರೆ. ಅವರು ಏನೇ ಪ್ರಯತ್ನವನ್ನು ಮಾಡಿದರೂ ಕೂಡ ತನ್ನ ದ್ವೇಷದ ಜ್ವಾಲೆಯಿಂದ ಅವರನ್ನು ಕೂಡ ತನ್ನನ್ನು ಸಾಯಿಸಿದ ರೀತಿಯಲ್ಲೇ ಅವ್ರನ್ನ ನೇಣಾಕಿ ಕೊಲ್ಲುತ್ತದೆ. ಹೀಗೆ ಈ ಸಿನಿಮಾ ಕೊನೆಗೊಳ್ಳುತ್ತದೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ನಿಮಗೇನಾದರೂ ಹೇಳಬೇಕು ಅನ್ನಿಸಿದ್ರೆ ಕಾಮೆಂಟ್ ಮಾಡಿ. ತಪ್ಪದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ಯಾಕೆ ಗೊತ್ತಾ? ಈ ರೀತಿಯ ಟ್ರೈಲರ್ ನೋಡಿ ಆ ಸಿನಿಮಾದ ಕಥೆಯನ್ನು ಹೇಳುವಂತಹ ಏಕೈಕ ಚಾನಲ್ಲು ನಮ್ಮದೇ. ಹಾಗಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.